ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ಎಪ್ಪತ್ತಾರನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಹೃದಯಕ್ಕೊಪ್ಪುವ ಭಾಷೆ ರಾಗ ಲಯ ವಿಸ್ತಾರ. ಹೃದಯಕ್ಕೆ ಒಪ್ಪುವ ಭಾಷೆ ರಾಗ ಲಯ ವಿಸ್ತಾರ. ಪದ ಚರ್ಚೆ ಮತ ವಿಚಾರಕ್ಕೆ ತಕ್ಕ ಭಾಷೆ. ಪದ ಚರ್ಚೆ ಮತ ವಿಚಾರಕ್ಕೆ ತಕ್ಕ ಭಾಷೆ. ಹೃದಯಮತಿ ಸತಿಪತಿಗಳಂತಿರಲು ಯುಕ್ತವದು. ಹೃದಯಮತಿ ಸತಿಪತಿಗಳಂತೆ ಇರಲು ಯುಕ್ತವು ಅದು. ಬದುಕು ರಸ ತರ್ಕೈಕ್ಯ ಮಂಕುತಿಮ್ಮ. ಬದುಕು ರಸ ತರ್ಕ ಐಕ್ಯ ಮಂಕುತಿಮ್ಮ. ಈ ಲಲಿತ ಕಲೆಗಳು ಏನಿದವೋ ನಮ್ಮನ್ನು ಬಹಳ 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 ಸಂತೋಷವಾಗಿರ್ತವೆ ಸ್ನೇಹಿತರೆ. ಸ್ವರ, ಲಯ, ಶ್ರುತಿ, ರಾಗ, ಭಾವ, ತಾಳಗಳ ವಿಸ್ತಾರದಿಂದ ಕಲಾ ರಸಿಕರ ಅಂತರಂಗವನ್ನು, ಅವರ ಮನಸ್ಸನ್ನು ಮುಟ್ಟೋದಕ್ಕೆ, ತಾಕೋದಕ್ಕೆ ಸಾಧ್ಯ ಸ್ನೇಹಿತರೆ. ಆದರೆ ಬೇರೆ ಬೇರೆ ಅಭಿಪ್ರಾಯಗಳ ವಿಚಾರಕ್ಕೆ ಬಂದಾಗ ಅವುಗಳನ್ನು ಕುರಿತು ಚರ್ಚಿಸುವುದು ಅತ್ಯುತ್ತಮ ಮಾರ್ಗವಾಗ್ತದೆ ಸ್ನೇಹಿತರೆ. ಹೃದಯ ಮತ್ತು ಬುದ್ಧಿಗಳೆರಡೂ ಅನ್ಯೋನ್ಯವಾಗಿ ಗಂಡ ಹೆಂಡತಿ ಥರ ಇದ್ದರೆ ಜೀವನದಲ್ಲಿ ರಸಾನುಭವಗಳನ್ನು ಪಡೀಲಿಕ್ಕೆ ಸಾಧ್ಯವಾಗ್ತದೆ ಸ್ನೇಹಿತರೆ. ಆಗ ಮಾತ್ರ ಜೀವನ ಅನ್ನೋದು ರಸ ತರ್ಕದ ಐಕ್ಯತೆಯನ್ನು ಕಂಡ್ರೆ ಬದುಕು ಸುಂದರವಾಗ್ತದೆ ಎನ್ನುವಂಥ ಮಾತನ್ನು ಮಾನ್ಯ ಗುಂಡಪ್ಪನವರು ಬಹಳ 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 ಅದ್ಭುತವಾಗಿ ಇಲ್ಲಿ ಹೇಳಿದ್ದಾರೆ. ಈಗ ಕೇಳೋಣ ನನ್ನ ರಾಗ ಸಂ ಸಂಯೋಜನೆಯಲ್ಲಿ ಈ ಕಗ್ಗವನ್ನು. ತದರ ತದರೆ ತದರೆ ನಾ ಹೃದಯ ಕೊಪ್ಪುವ ಭಾಷೆ ರಾಗಲಯ ವಿಸ್ತಾರ ಪದ ಚರ್ಚೆ ಮತ ವಿಚಾರಕ್ಕೆ ತಕ್ಕ ಭಾಷೆ ಹೃದಯ ಕೊಪ್ಪುವ ಭಾಷೆ ರಾಗಲಯ ವಿಸ್ತಾರ ಪದ ಚರ್ಚೆ ಮತ ವಿಚಾರಕ್ಕೆ ತಕ್ಕ ಭಾಷೆ ಹೃದಯ ಮತಿ ಸತಿಪತಿಗಳಂತಿರಲು ಯುಕ್ತವೋ ಅದು ಹೃದಯ ಮತಿ ಸತಿಪತಿಗಳಂತೆ ಇರಲು ಯುಕ್ತವೋ ಅದು ಬದುಕು ರಸ ತರ್ಕೈ ಮಂಕುತಿಮ್ಮ ಬದುಕು ರಸ ತರ್ಕೈಕೈ ಮಂಕುತಿಮ್ಮ ಬದುಕು ರಸ ತರ್ಕೈಕ್ಯ ಮಂಕುತಿಮ್ಮ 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 ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.